ನಿತ್ಯವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ ಭವ್ಯ ಹಿಂದೂ ಸಂಸ್ಕೃತಿಯಲ್ಲಿ ಮೆರೆವ ಸುಂದರ ನಾಡಿಗೆ ನಿತ್ಯವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ ಭವ್ಯ ಹಿಂದೂ ಸಂಸ್ಕೃತಿಯಲಿ ಮೆರವ ಸುಂದರ ನಾಡಿಗೆ ಮೆರವ ಸುಂದರ ನಾಡಿಗೆ ಸ್ವಾಭಿಮಾನದ ಎದೆಯ ಕಿಚ್ಚು ಹಳ್ಳಿ ಹಳ್ಳಿಗೆ ಹಬ್ಬಲಿ ನಮ್ಮ ವೀರರ ಧೀರ ಚರಿತೆಯ ಮನೆಯ ಮಕ್ಕಳು ಕಲಿಯಲಿ ಸ್ವಾಭಿಮಾನದ ಎದೆಯ ಕಿಚ್ಚು ಚು ಹಳ್ಳಿ ಹಳ್ಳಿಗೆ ಹಬ್ಬಲಿ ನಮ್ಮ ವೀರರ ಧೀರ ಚರಿತೆಯ ಮನೆಯ ಮಕ್ಕಳು ಕಲಿಯಲಿ ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ ನಮ್ಮ ಭಾರತ ಮಾತೆಗೆ ಉಸಿರು ಉಸಿರಲಿ ಸತ್ಯ ಬನ್ನಿ ಿಕೊಂಡ ನಾಡಿದು ದೇಶ ಕಟ್ಟಲು ಒಡಲನೆತ್ತರು ಬಸಿದ ಹೆಮ್ಮೆಯ ಹಿರಿಯರು ಉಸಿರು ಉಸಿರಲಿ ಸತ್ಯವನ್ನೇ ಒಮ್ಮೆ ನಾಡಿದು ದೇಶ ಕಟ್ಟಲು ಒಡಲನೆತ್ತರು ಬಸಿದ ಹಿಮ್ಮೆಯ ಹಿರಿಯರು ನಿತ್ಯವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ ನಮ್ಮ ಭಾರತ ಮಾತೆಗೆ ತಾಯಿ ಭಾಗೀರಥಿಯ ಕರುಣೆಯ ಪಡೆದ ಪುಣ್ಯವು ಶಾಶ್ವತ ಹಿಮಾ ಯದ ಔಂ ನಮ್ಮ ಕಾಯುವ ಅದ್ಭುತ ತಾಯಿ ಭಾಗೀರಥಿಯ ಕರುಣೆಯ ಪಡೆದ ಪುಣ್ಯವು ಶಾಶ್ವತ ಹಿಮಾಲಯದ ನಮ್ಮ ಕಾಯುವ ಅದ್ಭುತ ನಿತ್ಯವಂದನೆ ಸಲ್ಲಿಸುವೆನೋ ನಮ್ಮ நம்மார்த்தே நம்ம பாரத மாதிரி நான் எல்லோந்தே எண்ண ஐக்கிய மந்திரவு தார ವೈರಿ ಅಳಿಯಲಿ ಶಾಂತಿ ನೆಲೆಸಲಿ ದೊಡ್ಡ ನೈತಿಕ ನಾವು ಎಲ್ಲರೂ ಒಂದೇ ಎನ್ನುವ ಐಕ್ಯ ಮಂತ್ರವು ತಾರಕ ವೈರಿ ಅಳಿಯಲಿ ಶಾಂತಿ ನೆಲೆಸಲಿ ದೊಡ್ಡ ಶಕ್ತಿಯುನೈತಿಕ ನಿತ್ಯ ವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ ಭವ್ಯ ಹಿಂದೂ ಸಂಸ್ಕೃತಿಯ ಮೇರೆ ಸುಂದರ ನಾಡಿಗೆ ಮೇರೆ ಸುಂದರ ನಾಡಿಗೆ ನಿತ್ಯವಂದನೆ ಸಲ್ಲಿಸುವೆನು ನಮ್ಮ ಭಾರತ ಮಾತೆಗೆ ನಮ್ಮ ಭಾರತ ಮಾತೆಗೆ ನಮ್ಮ ಭಾರತ ಮಾತೆಗೆ